ಅಡ್ಜಸ್ಟ್ ಮಾಡ್ಕೋಬೇಕು ತಾನೆ ಲೈಫಲ್ಲಿ.
No way.
Road side no food no bed.
No English.
ಅದಿಟ್ಟ ಮೇಲೆ ಜಾಸ್ತಿ ಮನೆ ಹತ್ರ ಹಾವುಗಳು ಸ್ಟಾರ್ಟ್ ಆಗ್ಬಿಟ್ಟು. ಈಗ ನನ್ನ ಗಂಡನ ಪರಿಸ್ಥಿತಿ ಬಂದೈತೆ, ಹಾಕೋಂಥ ಪರಿಸ್ಥಿತಿ. ನಮ್ಮನೆ ಜಾಗದಲ್ಲಿರೋ ಗಿಡನ ತಗೊಬಂದು ಬೇರೆ ನರ್ಸರಿಲಿ ನೆಡ್ತೀನಿ. ಹೊಸ ಮಣ್ಣಿಗೆ ಬೇರು ಇಳಿದ್ರೆ ಬೇಗ ಬೇಗ ಬೆಳ್ಕೊಂಡು ಹೋಗ್ಬಿಡ್ತೈತೆ. ಅದಕ್ಕೆ ಇದು ನಮ್ಮ ಮನೆ ಪ್ಲಾಂಟ್, ಎಲೆ ಪ್ಲಾಂಟು. ಹೌಸ್ ವೈಫ್ ಆಗಿರಬೇಕು ಅನ್ನೋದು ನನ್ನ ಡ್ರೀಮ್ ಆಗಿತ್ತು ಫ್ರೆಂಡ್ಸ್. ಮತ್ತು ಇದಕ್ಕೆ ನಾನು ಈರುಳ್ಳಿ ಟೊಮೊಟೊ ಏನು ಬಳಸ್ತಾ ಫ್ರೆಂಡ್ಸ್, ಬರೀ ಇವುಗಳಲ್ಲೇ ಚಿತ್ರಾನ್ನ ಮಾಡೋದು. ಈ ಥರ ಐಡಿಯಾಗಳು ನಿಮಗೂ ಬರಬೇಕಾ? 10th exam ಬರ್ತಿಲ್ಲ ಅಂದ್ರೆ ಪರವಾಗಿಲ್ಲ ಫ್ರೆಂಡ್ಸ್, ಈ ಥರ ಐಡಿಯಾಗಳು ಬಂದ್ಬಿಡ್ತೈತೆ. ಮಾವಿನಕಾಯಿನ ವರ್ಷ ಪೂರ್ತಿ ಹೆಂಗೆ ತಿನ್ಬೋದು, ಅದು ಎಫೆಕ್ಟ್ ಇವಾಗ ಗೊತ್ತಾಗ್ತೈತೆ ನನಗೆ. ಕೈ ಸ್ವಾಧೀನನೇ ಇಲ್ಲ ನನಗೆ. ಅಣ್ಣಾಗೋದೇನಾರ ಮಾವಿನಕಾಯಿ ಲೇಟ್ ಆಯ್ತಾ ಫ್ರೆಂಡ್ಸ್ ನಿಮ್ಮ ಮನೇಲಿ? ಬೇಯಿಸ್ಕೊಬಿಡ್ರಿ, ತಿಂತಾರ್ರಿ. ಚಿಕ್ಕ ವಯಸ್ಸಲ್ಲಿ ಈ ವಾಟೆಗೆ ಒಂದು ಯುದ್ಧ ನಡೀತಾ ಇತ್ತು. ತೆಳ್ಳಗೆ ಒಂದು ತಟ್ಟೆನೆಲ್ಲ ಅಂಡ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಕೊಳ್ಳೋದು. ಕಾಣಿಸ್ತಾನೆ ಇಲ್ವಲ್ಲಪ್ಪಿ.
ನೋವಿದೆ.
ಇದು ನಮ್ಮ ದಿಢೀರ್ ಅಳಸಂದ ಕಾಳು ಹುಳಿ ಮುದ್ದೆ ಫ್ರೆಂಡ್ಸ್. ಮಂಚ ಎತ್ತಾಕ್ದಾಗಿಂದ ಎಲ್ಲಿ ಮಲಗ್ತಾ ಇದ್ದೀರ ಅಂದ್ರಲ್ಲ friends. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತು ಶನಿವಾರ, ಬೆಳಗ್ಗೆ ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟಿದ್ದಾನೆ. ಟಾಮು ದೇವದಾಸ ಆಗೇ ಬಿಟ್ಟಾನ ಆಲ್ರೆಡಿ. ತೊರಗು ಗರಿ ಒಳಗಡೆ ದೇವದಾಸ ಆಗವನೆ. ಇಲ್ಲೆಲ್ಲ ತುಂಬ ಕಸ ಐತಲ್ಲ ಫ್ರೆಂಡ್ಸ್, ಊಟ ಕಟ್ಟಿಟ್ಟಿದ್ದೀನಿ. ಅದನ್ನ ಎತ್ತಾಕ್ಬೇಕಂದ್ರೆ ಒಂದು 10 ಬಾಂಡ್ಲಿ ಆಗ್ತೈತೆ. ಅದಕ್ಕೆ ತಳ್ಳಗಡೆ ಐತಲ್ಲ ನರ್ಸರಿದು, ಅದ್ರೊಳಗೆ ಎತ್ತಾಕಪ್ಪಿ.
Bye bye, tata, good bye, Gaya.
Swamiji ಆಗ್ಬಿಡ್ತೈತೆ friends. ಆವಾಗ ಅವಾಗ ಆಶೀರ್ವಾದ ಮಾಡಿ ಮಾಡಿ ಹೋಗ್ತೈತೆ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬೆಳಗ್ಗೆ ರಸ್ಕು ತಂದ್ಬಿಟ್ಟು ಮೇಯ್ಕೊಂಡು ತಿರುಗ್ತೈತೆ. ತಿನ್ಬೇಡ ಜಾಸ್ತಿ ಬೇಕ್ರಿ ಫುಡ್ಗಳು ಅಂದರೆ. ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡಿ, ಬೇಕ್ರಿ ತಿಂಡಿ ತಂದಾಗೆಲ್ಲ ನಾನು ಏನೋ ತಿಂತೀನಿ ಅಷ್ಟೇ, ಒಂದು ಸ್ವಲ್ಪ. ಶಿವನೇ ತಿಂದು ತಿಂದು ಹಾಕೋದು. ರಸ್ಕು ತಗೋಬತ್ತೀನಿ ಅಂತೂ ತಗೋಬಂದೆ, ಬೆಳಗ್ಗೆ ಇದನ್ನೇ ತಿಂತೈತೆ, ಊಟ ಮಾಡ್ತೀರಾ. ಅದಕ್ಕೆ ಟೀ ಬೇಡ ನನಗೆ ಅಂತ ಹೇಳ್ತು. ನನಗೆ ಅರ್ಧ ಗ್ಲಾಸ್ ಟೀ ಮಾಡ್ಕೊಂಡಿದ್ದೀನಿ. ಟಾಮ್ಗೆ ಹಾಲು ಕಾಯಿಸಿಟ್ಟಿದ್ದೀನಿ, ಗಟ್ಟಿ ಹಾಲ. ಅನ್ನ ಇಟ್ಟಿದ್ದೀನಿ. ರಾತ್ರಿ ಬೆಂಡೆಕಾಯಿ ಹುಳಿ ಮಾಡಿದ್ದೆ ಫ್ರೆಂಡ್ಸ್ ನಿನ್ನೆ, ಸಖತ್ತಾಗಿತ್ತು. ಅದೇ ಒಂದು ಸ್ವಲ್ಪ ಇತ್ತು, ಅದಕ್ಕೆ ಅನ್ನ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಏನಾದರೂ ಬಿಸಿ ಬಿಸಿಯಾಗಿ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಯಾಕಂದ್ರೆ ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೆ ಬಟ್ಟೆ ಒಗಿತಾ ಇದ್ದೀನಿ, ಅದಕ್ಕೆ ಟಿಫನ್ ಮಾಡ್ಕೊಂಡು ಕುತ್ಕೊಳ್ಳೋಷ್ಟು ಟೈಮ್ ಇಲ್ಲ. ಮೊದಲು ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು ಅಂತ. ಟೀ ಕಾಫಿ ಡೈಲಿ ಕುಡಿಯೋದು ತುಂಬ ಜನಕ್ಕೆ ಅದು ಅಡಿಕ್ಟ್ ಫ್ರೆಂಡ್ಸ್. ಇದು ಕುಡಿದ್ರೇನೆ ಜೀವನ ಸಾರ್ಥಕ ಅನ್ನಿಸ್ತಾ ಇರ್ತೈತೆ, ಅವತ್ತಿನ ದಿನ ಕಂಪ್ಲೀಟ್ ಅನ್ನಿಸ್ತಾ ಇರ್ತೈತೆ. ನಾನು ಡೈಲಿ ಅಭ್ಯಾಸ ಮಾಡ್ಕೊಬರ್ತಪ್ಪ ದೇವ್ರೆ. ಇವತ್ತಿಗೆ ಬಿಟ್ಬಿಡ್ತೀನಿ. 2 ಪೀಸು ರಸ್ ತಿನ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ, ನಾನ್ ಸ್ಟಾಪ್ ವರ್ಕಿಂಗು. ಸಾರಿ ಗಂಡಪ್ಪ, ನೆನ್ನೆಯಿಂದ ತಂಗಳು ತಂಗಳು ತಂಗಳು. ಅಡ್ಜಸ್ಟ್ ಮಾಡ್ಕೋಬೇಕು ತಾನೆ ಲೈಫಲ್ಲಿ.
No way.
ಓ ಓ ಓ ಟಾಮ್ಸಿ, ನಿನ್ನ ಟಿಫನು ಸಹ ರೆಡಿ ಆಗಿದೆ, ವೇಟ್ ಅನ್ಸಿಯಾ.
ಏನೋ ಬಿರಿಯಾನಿ ಮಾಡ್ದಂಗೆ ಬಿಲ್ಡಪ್.
ಅವನ ಟಿಫನು ಮಾಮೂಲಿ ಹಾಲು ಅನ್ನ. ಅಪ್ಪಿ ಕಂಟಿನ್ಯೂಸ್ ಆಗಿ 2 ದಿನದಿಂದ ಅವನಿಗೆ ಬರೀ ಹಾಲು ಅನ್ನ.
ತಿಂದು ಮಜಾ ಮಾಡಿ ಬಿಡು.
ಮಜಾ ಹಾಲು ಅನ್ನದಲ್ಲಿ ಮಜಾ ಆಯ್ತಾ ಟಾಮು? ನಿನ್ಗೂ ಚಿಕನು ಮಟನು ನಾನ್ ವೆಜ್ ನೆನಪಾಗ್ತಿಲ್ವಾ? ನಿನ್ ಗ್ಯಾಪಲ್ಲಿ ನಾನು ತಿನ್ಬೇಕು ಬಾ.
ನೋಡು, ಅನ್ನ ಸಾಕು ತಿನ್ನೇವಲ್ಲ.
ಅದೇನಂತ ತೋರ್ಸು, ತಿನ್ಬೇಕೋ ತಿನ್ಬಾರ್ದು ಅಂತ ನಾನು ಡಿಸೈಡ್ ಮಾಡ್ತೀನಿ. ಹಾಲು ಅನ್ನನ?
ನನಗ್ ಬೇಡ.
ಹಾಲನ್ನ ಬೇಡ ಅಂತವನೆ, ಚಿಕನ್ನೇ ಬೇಕು ಅಂತವನೆ, ಮಟನ್ನೇ ಬೇಕು ಅಂತವನೆ. ತಮ್ಮ ನಾಳೆ ಭಾನುವಾರ ಜಮಾಯಿಸೋಣ ತಿನ್ನು.
ಇದನ್ ತಿನ್ನೋ ಬದಲು ಹಸ್ಕೊಂಡಿರೋದೇ ಬೆಸ್ಟ್.
ಹಾ ಅಪ್ಪಿ, ಹಾಲನ್ನ ಮೂಸು ನೋಡಿಲ್ಲ, ಚಿಕನ್ ಬೇಕಂತೆ.
ಹೌದು, ಚಿಕನ್ನೇ ಬೇಕು.
ಟಾಮು ಸೋಮನಿ dogs road side no food no bed.
No English, only Kannada.
ಇವನಷ್ಟು ಜಂಬ ಯಾರಿಗೂ ಇಲ್ಲ ಫ್ರೆಂಡ್ಸ್ ಲೈಫಲ್ಲಿ. ಹಾಲು ಅನ್ನ ತಿಂತ ಇಲ್ಲ ಅಂದ್ರೆ
ನನ್ನ ಹತ್ರ ಮತ್ತೆ ಯಾಕೆ ಎತ್ಕೊ ಬರ್ತಿದ್ಯಾ? ನಾನ್ ತಿನ್ನಲ್ಲ ಅಂತ ಹೇಳ್ದೆ ತಾನೇ.
ಫೈನಲ್ ತಿಂತೀಯಾ? ಬೇರೆ ನಾಯಿಗಳು ಬಂದ್ರೆ ಕೊಡ್ಲೋ?
ಬೇರೆ ನಾಯಿಗಳಿರ್ಲಿ, ನೀನ್ ತಿನ್ನು ನೋಡೋಣ ದಮ್ಮಿದ್ರೆ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ತಿಂದಿಲ್ಲ ಅಂದ್ರೆ ನಿಂದೆ ಬಾಲ ನಿಂದೆ ಜುಟ್ಟು ಅಷ್ಟೇ. ಅವನಿಗೆ ಕಂಟಿನ್ಯೂಸ್ ಆಗಿ 2-3 ದಿನ ಬರೀ ಹಾಲು ನಾನು ಕೊಟ್ಟರೆ ತಿನ್ನಲ್ಲ ಫ್ರೆಂಡ್ಸ್. ಮೊಟ್ಟೆ ಇರಲೇಬೇಕು ಅವನಿಗೆ. ಶಿವಾಗ ಹೇಳ್ತಾರೆ ಅಡ್ಜಸ್ಟ್ ಮಾಡ್ಕೋತಲ್ಲ. ಶುಕ್ರವಾರ ಬೇಡ ಸುಮ್ಮನೆ ಇರು, ಶನಿವಾರ ಬೇಡ ಸುಮ್ಮನೆ ಇರು ಅಂತೈತೆ. ನಾವು ವಾರ ವಾರ ಒಪ್ಪತ್ತು ಮಾಡ್ತೀವಿ ಅಂದ್ಬಿಟ್ಟು ಅವನು ಹಂಗೆ ಇಡೋಕ್ಕಾಗ್ತಿತ್ತ ಫ್ರೆಂಡ್ಸ್. ಪಾಪ ಅವನಿಗೂ ಸ್ವಾಭಿಮಾನ ಐತೆ, ಹಾಲು ಅನ್ನನೇ ತಿನ್ನೋಷ್ಟು ಸ್ವಾಭಿಮಾನ ಅವನಿಗೂ ಇಲ್ಲ. ಓಕೆ ಓಕೆ ಫ್ರೆಂಡ್ಸ್, ಬಟ್ಟೆಗಳ ಎತ್ತಿ ಇಟ್ಟಿದ್ದೀನಿ. ಶಿವ ಟಿಫನ್ ತಿಂತೈತೆ. ಶಿವನ ಆಚೆ ಕಳಿಸ್ಬಿಟ್ಟು ಮೊದಲು ಮನೆಯೆಲ್ಲ ಒರೆಸ್ಬಿಟ್ಟು ಆಮೇಲೆ ಬಟ್ಟೆ ಹಿಂಡಾಕಿ ಪಾತ್ರೆ ತೊಳೆದು ಎಲ್ಲ ಕೆಲಸ ಮುಗಿಸ್ತೀನಿ.
A few inches later.
ಮನೆ ಒರೆಸಿ ಬಾಗಿಲೆಲ್ಲ ಕ್ಲೀನ್ ಆಯಿತು. ಓಕೆ ಫ್ರೆಂಡ್ಸ್, ಈಗ ನಾನು ಬಟ್ಟೆ ಹಿಂಡಾಕೋಣ ಅಂತ ಅಂದ್ಕೊಂಡೆ. ಹಾಗೆ ಅಪ್ಪಲ್ಲಿ ನನಗೆ ಈ ಗ್ಲಾಸ್ದು ಐಟಮು ಅವತ್ತು ಆಚೆ ಎತ್ತಿಟ್ಬಿಟ್ನಲ್ಲ ಫ್ರೆಂಡ್ಸ್, ತುಂಬ ಜನ ಅದರಲ್ಲಿ ನೀರು ಇಡ್ಸೋಷ್ಟು ನೀರು ಹಾಕ್ಬಿಟ್ಟು ಮನಿ ಪ್ಲಾಂಟ್ ಹಾಕ್ರಿ ಅಂದೆ. ಅದು ಕೆಳಗಂಟ ಸೀಳ್ಕೊಂಡು ಹೋಗ್ಬಿಟ್ಟೈತೆ ಫ್ರೆಂಡ್ಸ್, ಒಂದು ತೊಟ್ಟು ನೀರು ನಿಲ್ಲಲ್ಲ ಅದರಲ್ಲಿ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಅದರಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಗಿಡ ಐತೆ, ಅಬ್ಸರ್ವ್ ಮಾಡಿ ಫ್ರೆಂಡ್ಸ್. ಕನಕಾಂಬರ, ತುಳಸಿ, aloe vera, money plant, pineapple, snake plant ಎಲ್ಲ ಐತೆ. ಅದಕ್ಕೆ ನಾನು ಎಲೆ ಗಿಡ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರ ಮನೆ ಹತ್ರ ಏನು ಗಿಡ ಇರ್ತೈತೋ ಇಲ್ಲ ಗೊತ್ತಿಲ್ಲ, ತುಳಸಿ ಗಿಡ ಥರನೇ ಎಲೆ ಗಿಡ ಇರಬೇಕು ಫ್ರೆಂಡ್ಸ್. ಅದು ಗೌರಮ್ಮ ಅಂತ ಹೇಳ್ತಾರೆ ನಮ್ಮ ಕಡೆ ದೇವರು. ಅದಕ್ಕೆ ಎಲೆ ಗಿಡ ಹಾಕೋಣ ಬನ್ನಿ ಫ್ರೆಂಡ್ಸ್. ನಾನು ಇಷ್ಟು ದಿನ ಯಾಕೆ ಹಾಕಿಲ್ಲ ಅಂದರೆ, ತೋಟದಲ್ಲೇ ಐತಲ್ಲ, ತೋಟದೊಳಗೆ ನರ್ಸರಿ, ತೋಟದಲ್ಲಿದ್ದರೆ ಮನೇಲಿ ಇದ್ದಂಗೆ ಆಗ್ತಿದೆ ಅಂತೆಲ್ಲ ಅಂದ್ಕೊಂಡಿದ್ದೆ. ಆ ಗ್ಲಾಸ್ ಐಟಮ್ ಐತಲ್ಲ ಹಾಕಿ ಬಿಡೋಣ, ಮನೆ ಹತ್ರನೂ ಒಂದಿರಲಿ. ಇನ್ನು ಮನೆ ಮುಂದೆಲ್ಲ ಜಾಗ ಐತೆ ಫ್ರೆಂಡ್ಸ್, ಏನು ಬೇಕಾದ್ರೆ ಎಲ್ಲ ಹಾಕೋಬೋದು. ಓನರ್ ಬೈತಾರೆ ಫ್ರೆಂಡ್ಸ್, ಯಾಕೆ ಬೇಕು ಅವ್ರ ಜಾಗದಲ್ಲಿ ನಮ್ಮ ಪ್ರತಾಪ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ನಾವು ಊರಿಗೆ ಹೋದ್ಮೇಲೆ ನಮ್ಗೆ ಏನು ಬೇಕು ಎಲ್ಲ ಹಾಕ್ಕೊಳ್ವ. ಸ್ನೇಕ್ ಪ್ಲಾಂಟ್ಸ್ ಎಲ್ಲ ಅವೆ, ನಮಗೆ ಬೇಡ ಸ್ನೇಕ್ ಪ್ಲಾಂಟು. ಮನೆ ಹತ್ರ ಸ್ನೇಕ್ ಪ್ಲಾಂಟ್ ಇಟ್ಟರೆ ಹಾವು ಬರಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೆ ಇಟ್ಟೆ, ಅದಿಟ್ಟ ಮೇಲೆ ಜಾಸ್ತಿ ಮನೆ ಹತ್ರ ಹಾವುಗಳು ಸ್ಟಾರ್ಟ್ ಆಗ್ಬಿಟ್ಟು ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ಎಲೆ ಗಿಡ ಎಷ್ಟೊಂದೈತೆ, ಇದರಲ್ಲಿ ಆರೋಗ್ಯಕರವಾದ ಎಲೆ ಗಿಡನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗ್ತಿದೆ. ಅಲ್ಲಿ ಹಬ್ಕೊಂಡು ಹೋಗ್ತಿತ್ತಲ್ಲ ಫ್ರೆಂಡ್ಸ್, ಅದೇ ಆರೋಗ್ಯಕರ. ಆದರೆ ಆ ಮಧ್ಯ ಕಾಲಿಟ್ರೆ ಏನೈತೋ ಗೊತ್ತಿಲ್ಲ, ಅದರೊಳಗಡೆ ಕ್ರಿಮಿಕೀಟಗಳು. ಅದಕ್ಕೆ ಇದು ಹೊರ್ಗಲ್ಲಿ ಏನು ಸಿಗ್ತೈತೆ ಅದೇ ಗಿಡ ಕಿತ್ಕೋತೀನಿ.
ನನ್ನ ಪಾಲಿಗೆ ಇದೇ ಸಿಕ್ಕಿದ್ದು. ಚೆನ್ನಾಗೈತಲ್ಲ ಫ್ರೆಂಡ್ಸ್, ಇದೂ ಚೆನ್ನಾಗೈತೆ. ಇನ್ನೊಂದು ಮನಿ ಪ್ಲಾಂಟು ಬೇಕಾಗಿತ್ತು. ಮನೆ ಒಳಗೆ ಆಲ್ರೆಡಿ ಒಂದೈತೆ, ಇನ್ನೊಂದು ಹುಡುಕಿ ಆಚೆ ಒಂದು ಮನೆ ಒಳಗಡೆ ಒಂದಿದ್ರೆ ನಮಗೆ ದುಡ್ಡು ಜಾಸ್ತಿ ಬರ್ತೈತೆ ಅಂತ ನಾನು ಅನ್ಕೋತಾ ಇದ್ದೀನಿ.
ಓ ಭ್ರಮೆ.
ಅದೆಲ್ಲ ನಮ್ಮ ನಂಬಿಕೆ ಫ್ರೆಂಡ್ಸ್, ಒಂದು ಚಿಕ್ಕ ಆಸೆ. ನಾವು ದುಡಿದ್ರೇನೆ ಅಲ್ಲಿ ದುಡ್ಡು ಬರೋದು. ಎಲೆ ಗಿಡ ಅವೆಲ್ಲ ನೆಟ್ಟುಬಿಟ್ರೆ ಬರಲ್ಲ. ಒಂದು ಪಾಸಿಟಿವಿಟಿ ಇರ್ತೈತೆ ಅಂತಷ್ಟೇ. ಈಗ ಮನಿ ಪ್ಲಾಂಟ್ ಹುಡುಕುವ. ತುಂಬ ಗಿಡ ಇತ್ತು ಫ್ರೆಂಡ್ಸ್ ಮನಿ ಪ್ಲಾಂಟ್ ಇಲ್ಲಿ ರಾಶಿಗಟ್ಟಲೆ ಬಿದ್ದಿತ್ತು ವೇಸ್ಟಾಗಿ. ಈಗ ನನಗೆ ಬೇಕು ಅನ್ನೋ ಟೈಮ್ಗೆ ಇಲ್ಲ, ಎಲ್ಲ ಕಿತ್ತಾಕ್ಬಿಟ್ಟವ್ರೆ. ಎಲ್ಲಾರ ಒಂದು ಎರಡು ಗಿಡ ಹಳದಿ ಉಳ್ದಿ ಸಿಕ್ಕಿದ್ರೆ ಅದನ್ನ ಕಿತ್ಕೊಂಡು ಹೋಗ್ಬೇಕು. ಅದನ್ನ ಸಿಕ್ಬೇಕು ಅಂದರೆ ಶಿವನೇ ವಿಚಾರಿಸ್ಬೇಕು. ಈ ಮೂಲೆ ಮೂಲೆಯಲ್ಲೂ ನರ್ಸರಿಲಿ ಏನಿರ್ತೈತೆ ಅಂತ ಶಿವಾಗ ಮಾತ್ರ ಗೊತ್ತು. ಇಲ್ಲೇನೋ ಗಿಡಗಳ ಜೊತೆ ಆಟ ಆಡ್ತೈತೆ ಶಿವಕುಮಾರು ಅಂತ ಹೇಳಿದ್ರೆ ಜಾಡ್ಸೋದಿತ್ತೈತೆ, ಕೆಲಸ ಸ್ಟಾರ್ಟ್ ಮಾಡೈತೆ. ಅಪ್ಪಿ, ನಂಗೆ ಒಂದೇ ಒಂದು ಮನಿ ಪ್ಲಾಂಟ್ ಬೇಕಿತ್ತಲ್ಲ, ಮನಿ ಪ್ಲಾಂಟ್ ಐತಾ ಎಲ್ಲಾರ ಒಂದು? ಪ್ಲೀಸ್ ಅಪ್ಪಿ, ಯೋಚನೆ ಮಾಡಿ, ಎಲ್ಲಾರ ಒಂದಾರ. ಯಾಕೆ ಮನಿ ಪ್ಲಾಂಟ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀರಿ? ಮನಿ ಪ್ಲಾಂಟ್ ಯಾಕೆ ಕಿತ್ತಾಕಿದ್ರಿ? ಸೇಲ್ ಆಗ್ತಾ ಇಲ್ಲ ಅಂತನಾ? ಯಾಕೆ ಈ ಗಿಡ ಎಲ್ಲ ನಾನು ಹಾಕ್ತಾ ಇದ್ದೆ ಫ್ರೆಂಡ್ಸ್. <laughs> ಈಗ ನನ್ನ ಗಂಡನ ಪರಿಸ್ಥಿತಿ ಬಂದೈತೆ, ಹಾಕೋಂಥ ಪರಿಸ್ಥಿತಿ. ಮನಿ ಪ್ಲಾಂಟ್ ಇಲ್ವಾ ಹಂಗಾರೆ? Oh shit, I can't believe this. ಹಳಸನ್ಕಾಯಿ friends, ಬರೋಬರ ಅದಕ್ಕೆ ಸ್ಕೆಚ್ ಹಾಕ್ತೀನಿ. ಇದು ಮೆಹಂದಿ ಗಿಡನೇ ಫ್ರೆಂಡ್ಸ್, ನೀರು ಹಾಕ್ತಿರೋ ಒಣಗಿಸ್ಬಿಟ್ಟವ್ರೆ ನೋಡಿ, ಕಟ್ಟಿ ಪಟ್ ಪಟ್ ಅಂತ ಮುರ್ಕೋತೈತೆ. ಅಂದರೆ ಇದ್ರ ಜೀವ ಯಾವತ್ತೋ ಹೋಗ್ಬಿಟ್ಟೈತೆ. ಬೇಜಾರು ಫ್ರೆಂಡ್ಸ್ ಈ ಥರ ಗಿಡಗಳು ಒಣಗಿದ್ರೆ. ಇಲ್ಲಿ ನರ್ಸರಿ ಕೆಲ್ಸಕ್ಕೆ ಬಂದಮೇಲೆ ನಂಗೆ ನಿಜವಾದ ಪರಿಸರ, ಗಿಡಗಳ ಬಗ್ಗೆ ಪ್ರೀತಿ ಜಾಸ್ತಿ ಬಂತು ಫ್ರೆಂಡ್ಸ್. ಯಾವ್ದಾರ ಒಂದು ಗಿಡ ಮೂಲೆಯಲ್ಲಿ ಒಣಗೋಗಿದ್ರು ಒಂಥರ ಹೊಟ್ಟೆ ಉರಿತೈತೆ, ಒಂಥರ ಮಕ್ಕಳೇ ಆಗ್ಬಿಟ್ಟವೆ ಇವೆಲ್ಲ ನಮಗೆ. ಇವುಗಳಿಂದ ಊಟ ತಿಂತಾರೋದಲ್ಲ ನಾವು, ಇಲ್ಲಿ ಕೆಲಸ ಮಾಡ್ಕೊಂಡು ಇಲ್ಲಿ ಸಂಬಳ ತಗೊಂಡು, ಹಾಗಾಗಿ ಒಣಗೋಗೈತೆ. ನಾನು ಕೆಲಸ ಬಿಟ್ಟೆ ಒಣಗೋಯ್ತು ಫ್ರೆಂಡ್ಸ್. ಅದಕ್ಕೆ ನೆನಪಿಸ್ಕೊಂಡು ನೆನ್ಸ್ಕೊಂಡು ನೀರು ಹಾಕ್ತಾಯಿದ್ದೆ ನಾನು. ಇರೋದೊಂದೇ ಮೆಹಂದಿ ಗಿಡ ಅಂತ. ಎಲ್ಲಾರ ಊರ ಕಡೆ ಹೋದಾಗ ಶಿವರ್ ಊರಲ್ಲಿ ಐತೆ ಕರೆಕ್ಟು, ಅವ್ರ ಹಿತ್ಲಲ್ಲಿ ಕಿತ್ಕೊಬಂದು ನೆಟ್ಟು ಬಿಡ್ತೀನಿ ನೋಡಿ ಫ್ರೆಂಡ್ಸ್. ಬೇರೆಯವರು ಜಾಗದಲ್ಲಿ ಕಿತ್ಕೊಂಡೋಗಿ ನಮ್ಮ ಹಿತ್ಲಲ್ಲಿ ನಾವು ಇಟ್ಕೋತೀವಿ. ನಾನು ಉಲ್ಟಾ ನಮ್ಮನೆ ಜಾಗದಲ್ಲಿರೋ ಗಿಡನ ತಗೊಬಂದು ಬೇರೆ ನರ್ಸರಿಲಿ ನೆಡ್ತೀನಿ ಫ್ರೆಂಡ್ಸ್. ನನ್ನ ಪಾಲಿಗೆ ಒಂದೇ ಒಂದು ಮನಿ ಪ್ಲಾಂಟ್ ಇಲ್ಲಿ ಬಾಡೋಗ್ತೈತೆ, ಇದನ್ನೇ ಕಿತ್ಕೊಂಡೋಗಿ ನೆಡ್ತೀನಿ. ಪಾಪ ಇಲ್ಲಿ ನೀರಿರಲ್ಲ ಇವಕ್ಕೆ, ಸಾಕು ಇಷ್ಟಿದ್ರು ಬೆಳ್ಕೊಬಿಡ್ತೈತೆ, ಬೇರಿದ್ರೆ ಸಾಕು. ಇದೊಂದು ಇಲ್ಲೇ ಇರಲಿ, ಮರದಲ್ಲಿ ಬೆಳ್ಕೊತಾ ಇರಲಿ. ಯಾಕೆ ಮಣ್ಣು ಗೊಬ್ಬರ ಇಲ್ಲೇ ಐತೆ, ತುಂಬ್ಕೊಂಡು ಹೋಗ್ಬೇಕು. ಇದು ಕುದುರೆ ಗೊಬ್ಬರ ಫ್ರೆಂಡ್ಸ್, ಸಖತ್ತು ಹೀಟು. ಇದ್ರ ಹತ್ರ ಒಂದು 5 ನಿಮಿಷ ನಿಂತ್ಕೊಬಿಟ್ರೆ ಕಣ್ಣೆಲ್ಲ ಉರಿ ಬಂದ್ಬಿಡ್ತೈತೆ. ಅದಕ್ಕೆ ಒಂದು ಸ್ವಲ್ಪ ಎತ್ಕೊಂಡಿದ್ದೀನಿ. ಜಾಸ್ತಿ ಹಾಕಿದ್ರೆ ಗಿಡಗಳು ಒಣಗೋಗ್ತವೆ. ಏನೋ ತೆಂಗಿನ ಮರದಲ್ಲಿ ಸಂಶೋಧನೆ.
ಹಲೋ ಫ್ರೆಂಡ್ಸ್, ಈ ತೆಂಗಿನ ಮರ ನೆಟ್ಟಿದ್ದು ನಾನೇ, ಈ ಗಿಡಗಳೆಲ್ಲ ಬೆಳೆಸ್ತಾ ಇರೋದು ನಾನೇ. ನೋಡಿ ಎಷ್ಟು ಚೆನ್ನಾಗಿ ಬೆಳೀತಿದೆ.
ಇನ್ಮೇಲೆ ಈ ತುಳಸಿ ಗಿಡದ ಜೊತೆಗೆ ಎಲೆ ಗಿಡ ಮತ್ತೆ ಮನಿ ಪ್ಲಾಂಟ್ಗೂ ಪೂಜೆ ಮಾಡ್ತೀನಿ ಫ್ರೆಂಡ್ಸ್ ನಾನು. ಮೊದಲು ಮಣ್ಣು ಗೊಬ್ಬರವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಮ್ಮ ನೋಡಿಲಿ, ಇದೆಲ್ಲ ಒಳ್ಳೆ ಲಕ್ಷಣಗಳು ಕಲ್ತ್ಕೋ.
ಹಂಗೆ ತಿನ್ಬಿಡು.
ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆವರೆಗೂ ಹೋಗ್ಬಿಟ್ಟೈತೆ ಸೀಳ್ಕೊಂಡು, ಹಾಗಾಗಿ ನೀರು ನಿಲ್ಲಲ್ಲ. ಎರಡೂ ಕಡೆ ಸೇಮು. ಅದಕ್ಕೆ ಆಚೆನೆ ಹಾಕ್ಬಿಟ್ಟು ಏನೋ ಒಂದು ಉಪಯೋಗ ಮಾಡ್ತೀನಿ. ಗೊಬ್ಬರ ಜಾಸ್ತಿ ಹಾಕ್ಕೋಬಾರ್ದು ಫ್ರೆಂಡ್ಸ್, ಕುದುರೆ ಗೊಬ್ಬರ ಗಿಡಗಳು ಒಣಗೋಗ್ತವೆ, ಅದು ಹೀಟ್ ಜಾಸ್ತಿ. ಲೈಟಾಗಿ ಹಾಕ್ಕೋಬೇಕು. ನಾವೇನೇ ಗಿಡ ಪಾಟ್ಗೆ ಈ ಥರ ಹಾಕ್ಬೇಕಾದ್ರೆ ಫ್ರೆಂಡ್ಸ್, ಕೆಳಗಡೆ ಒಂದು ಸ್ವಲ್ಪನಾದ್ರೂ ಮಣ್ಣು ಹಾಕ್ಬೇಕು ಈ ಥರ. ಯಾಕಂದ್ರೆ ಹೊಸ ಮಣ್ಣಿಗೆ ಬೇರು ಇಳಿದ್ರೆ ಬೇಗ ಬೇಗ ಬೆಳ್ಕೊಂಡು ಹೋಗ್ಬಿಡ್ತೈತೆ. ಅದಕ್ಕೆ ಇದೇನಾದ್ರೂ ಬೇರ್ ಬಿಟ್ಕೊಳಂಗಿದ್ರೆ ಇಲ್ಲಿ ಒಡೆದೋಗೈತೆ ಫ್ರೆಂಡ್ಸ್ ಗ್ಲಾಸು, ಅದ್ರೊಳಗಡೆಯಿಂದ ಬೇರ್ ಬರ್ತೈತೆ ನೋಡ್ಕೊಳ್ರಿ, ಫ್ಯೂಚರಲ್ಲಿ ತೋರಿಸ್ತೀನಿ. ಮನಿ ಪ್ಲಾಂಟ್ ಮಾತ್ರ ಈ ಥರ ಫುಲ್ ಮಣ್ಣು ಹಾಕೊಂಡು ಈ ಥರ ಚುಚ್ಬಿಟ್ರೆ ಮುಗ್ದೋಯ್ತು. ಟೈಟಾಗಿರ್ಬೇಕು ಮಣ್ಣು. ಆದರೆ ಇವೆರಡು ಅಂಬ್ಕೊಂಡು ಹೋಗ್ತೈತಲ್ಲ ಫ್ರೆಂಡ್ಸ್, ಅಂಬಲ್ಲ ಹಬ್ಕೊಂಡು ಹೋಗ್ತೈತಲ್ಲ, ಅದಕ್ಕೆ ಈ ಥರ ಕಡ್ಡಿ ತಗೊಂಡು ಚಿಕ್ಸ್ಬಿಟ್ಟು ಇವಕ್ಕೆ ಸಪೋರ್ಟ್ ಕೊಡಬೇಕು. ಈ ಥರ ಕೊಟ್ಟರೆ ಸ್ಟ್ರೈಟಾಗಿ ಬೆಳ್ಕೊಂಡು ಹೋಗಲ್ಲ, ಸ್ವಲ್ಪ ದಿನ ಬೆಳೀತಾ ಇರಲಿ. ಆಮೇಲೆ ಇದು ಹಬ್ಕೊಂಡು ಹೋಗೋಕೆ ಏನಾದರೂ ಒಂದು ಪ್ಲೇಸ್ ಬೇಕು. ಮನೆ ಹತ್ರ ಮನೆ ಮೇಲೇನೆ ಹಬ್ಬಿಸ್ಬಿಡ್ತೀನಿ. ದಾರ ಕಟ್ಟಬೇಕು. ಈ ಥರ ದಾರ ಕಟ್ಟಿದ್ರೆ ಸ್ಟ್ರೈಟಾಗಿ ಬೆಳೀತಿದೆ. ಇದು ನಮ್ಮ ಮನಿ ಪ್ಲಾಂಟ್, ಎಲೆ ಪ್ಲಾಂಟು, ಎರಡಕ್ಕೂ ಬೋರ್ ಆಗಬಾರ್ದು, ಎರಡು ಫ್ರೆಂಡ್ಸ್ ಆಗ್ಬಿಡ್ಲಿ ಅಂದ್ಬಿಟ್ಟು ಎರಡನ್ನೂ ಒಟ್ಟಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಯೂಸ್ ಆಯ್ತು ಇವಾಗ ನನಗೆ, ಚೆನ್ನಾಗೈತೆ. ಈ ಥರ ಹಾಕಿದ್ದೀನಿ ಫ್ರೆಂಡ್ಸ್, ಸಖತ್ತಾಗೈತಲ್ಲ. ತುಳಸಿ ಗಿಡ, ಎಲೆ ಗಿಡ, ಮನಿ ಪ್ಲಾಂಟ್ ಗಿಡ. ಅಲ್ಲಿ ಸ್ನೇಕ್ ಪ್ಲಾಂಟು, ಅಲೋವೆರಾ, ಇಲ್ಲಿ ಪೈನಾಪಲ್ಲು, ಅಲ್ಲಿ ಕನಕಾಂಬ್ರ, ಇಷ್ಟು ಮನೆ ಹತ್ರ ಹಾಕ್ಕೊಂಡಿದ್ದೀನಿ.
ಜಾಲಿ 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 ಎಲ್ಲ ಜಾಲಿ.
ಟಾಮು
ಥೂ, ನೆಮ್ಮದಿಗೆ ಕುತ್ಕೊಳಕ್ ಬಿಡಲ್ಲ, ಮಲ್ಕೊಳಕ್ ಬಿಡಲ್ಲ. ನಾನು ಇಲ್ಲಿರೋದೇ ಇಲ್ಲ, ಹೋಗ್ತೀನಿ.
ಭಯ ಬಿದ್ಬಿಟ್ಟ. ಓಕೆ ಫ್ರೆಂಡ್ಸ್, ಈಗ ಪಟ ಪಟ ಅಂತ ಬಟ್ಟೆ ಎಲ್ಲ ಹಿಂಡಿ ಒಣಗಾಕ್ಬಿಡ್ತೀನಿ. ಆಲ್ರೆಡಿ ಬಿಸಿಲು ಬರ್ತಿತ್ತೆ, ಸಂಜೆ ಹೊತ್ತಿಗೆ ಒಣಗ್ಕೋತವೆ. ಕೆಲಸಗಳೆಲ್ಲ ಮುಗೀತು ಫ್ರೆಂಡ್ಸ್, ಪಾತ್ರೆನೂ ತೊಳೆದಾಯ್ತು. ಈಗ ನೆಮ್ಮದಿ ಕುಟ್ಕೊಂಡು ಊಟ ಮಾಡಬಾರ್ದು ಅಂತೆ. ಈಗ ಟೈಮ್ ಬಂದು 11 ಗಂಟೆ ಆಯಿತು ಫ್ರೆಂಡ್ಸ್. ಇಷ್ಟಲ್ಲೆಲ್ಲ ಕೆಲಸ ಮುಗಿಸಿದ್ದೀನಿ. ಇಷ್ಟೊತ್ತು ಗಂಟೆ ನಾನು ಹಸ್ಕೊಂಡಿರೋ ಮಗಳಲ್ಲ, 9 ಗಂಟೆಗೆ ತಿಂದ್ಬಿಡ್ತೀನಿ. ರಸ್ ತಿನ್ನಲ್ಲ ಫ್ರೆಂಡ್ಸ್, ಎರಡೇ ಎರಡು ರಸ್ಕು 11 ಗಂಟೆವರೆಗೂ ಊಟ ಇಲ್ದಿರೋ ಇರೋ ಥರ ಮಾಡೈತೆ. ಅದಕ್ಕೆ ಟೀನ ಜಾಸ್ತಿ ಕುಡಿಬಾರ್ದು ಅನ್ನೋದು ಫ್ರೆಂಡ್ಸ್, ಹಸ್ವಾಗಲ್ಲ.
ಅದೇ ರಾತ್ರಿ ಬೆಂಡೆಕಾಯಿ ಹುಳಿಗೆ ಅನ್ನ ಮಾಡ್ಕೊಂಡಿದ್ದಲ್ಲ ಫ್ರೆಂಡ್ಸ್, ನಾನು ಅದೇ ತಿಂತಾ ಇದ್ದೀನಿ. ಈ ಥರ ಕುತ್ಕೊಂಡು ಊಟ ಮಾಡಬೇಕು ಅನ್ನೋದು ನನ್ನ ಏಳು ಏಳು ಜನ್ಮದ ಕನಸಾಗಿತ್ತು ಫ್ರೆಂಡ್ಸ್. ಅಂದರೆ ಟಿವಿ ನೋಡಿಕೊಂಡು ರಿಮೋಟ್ ಕೈಯಲ್ಲಿ ಇಟ್ಕೊಂಡು ಊಟ ಮಾಡೋದು ಎಷ್ಟು ಚೆನ್ನಾಗಿರ್ತೈತೆ ಗೊತ್ತಾ? ಯಾಕಂದರೆ ಈ ಲೈಫ್ನ ನಾನು 2 ತಿಂಗಳಿಂದ ಮಾತ್ರ ಎಂಜಾಯ್ ಮಾಡ್ತಾ ಇರೋದು. ಅದಕ್ಕೆ ಮುಂಚೆ ಅದ್ರ ಭದ್ರ ತಿನ್ಬಿಟ್ಟು ಕೆಲಸಕ್ಕೆ ಓಡೋಗ್ತಾ ಇದೆ, ಬಂದು ಅದ್ರ ಭದ್ರ ಅಡುಗೆ ಮಾಡ್ಬಿಟ್ಟು ತಿನ್ಬಿಟ್ಟು ಮಲಗ್ಬಿಡ್ತಾ ಇದ್ದೆ. ಇದೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೆ. ಹೌಸ್ ವೈಫ್ ಆಗಿರಬೇಕು ಅನ್ನೋದು ನನ್ನ ಡ್ರೀಮ್ ಆಗಿತ್ತು ಫ್ರೆಂಡ್ಸ್. ಎಲ್ಲ ಹೆಣ್ಮಕ್ಳಿಗೆ ಏನೇನೋ ಡ್ರೀಮ್ ಇರ್ತೈತೆ, ಇದು ನನ್ನ ಡ್ರೀಮ್ ಆಗಿತ್ತು. ಕೊನೆಗೂ ಅದು ಕಂಪ್ಲೀಟ್ ಆಗ್ತಾ ಬರ್ತಾ ಐತೆ. ಲೈಫ್ ಲಾಂಗ್ ನಾನು ಹಿಂಗೆ ಇರಬೇಕು ಅಂತ ಆಸೆ ಪಡ್ತಾ ಇದ್ದೀನಿ.
ನಾನು ಟಿಫನ್ ಮಾಡಿ ಒಂದು 5 ನಿಮಿಷ ಕೂತ್ಕೊಂಡೆ ಅಷ್ಟೇ, 5 ನಿಮಿಷ ಫ್ರೆಂಡ್ಸ್, 1 ಗಂಟೆ ಆಗ್ತಾ ಬಂದ್ಬಿಡ್ತು. ಅದಕ್ಕೆ ಇವಾಗ ಬರೀ ಅನ್ನ ಐತೆ. ಶಿವಾಗ ಏನು ಮಾಡ್ಕೊಡೋದಪ್ಪ ಅಂತ ತಲೆಗೆ ಹುಳ ಬಿಟ್ಕೊಳಕ್ಕೆ ರೆಡಿ ಆದೆ. ಅಷ್ಟರಲ್ಲಿ ಮಾವಿನಕಾಯಿ ಐತೆ, ನಾನಿದ್ದೀನಿ ನಾನಿದ್ದೀನಿ ಅಂತ. ಅದಕ್ಕೆ ಈ ಮಾವಿನಕಾಯಲ್ಲಿ ಅನ್ನದಲ್ಲಿ ಮಾಡೋಕ್ಕಾಗುವಂಥದ್ದು ರೆಸಿಪಿ ಒಂದೇ ಒಂದು ಚಿತ್ರಾನ್ನ, mavinakayichitranna ಮಾಡೇ ಬಿಡೋಣ ಫ್ರೆಂಡ್ಸ್. ಅನ್ನ ಹೆಂಗೋ ರೆಡಿ ಐತೆ, ಇನ್ನು 15 ನಿಮಿಷ ಐತೆ 1 ಗಂಟೆಗೆ. ಶಿವ ಬರೋಷ್ಟರಲ್ಲಿ 15 ನಿಮಿಷ ಸಾಕು. ಮಾವಿನಕಾಯಿ ಮತ್ತು ಕ್ಯಾರೆಟ್ ತುರಿ ಇವಿಷ್ಟಲ್ಲೇ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಒಂದಿಲ್ಲ, ಕರಿಬೇವು ಇವಿಷ್ಟಲ್ಲೇ ಸಿಂಪಲಾಗಿ ಒಂದು ಚಿತ್ರಾನ್ನ ಮಾಡ್ತೀನಿ. ಸಖತ್ತಾಗಿರ್ತೈತೆ, ಸೂಪರ್ ಡೂಪರಾಗಿ. ಕಡಲೆ ಬೀಜ ಅವು ಇವು ಎಲ್ಲ ಹಾಕಿ. ಬನ್ನಿ ಫ್ರೆಂಡ್ಸ್, ಚಿತ್ರಾನ್ನ ಮಾಡುವ.
ಚಿತ್ರಾನ್ನ ಅಂದ್ರೇ ಶಿವ ಫೇವ್ರೆಟ್ ಫ್ರೆಂಡ್ಸ್. ಅದಕ್ಕೆ ಆ ಚಿತ್ರಾನ್ನದಲ್ಲಿ ಎಷ್ಟೆಲ್ಲ ವೆರೈಟೀಸ್ ಅವೆ ಎಲ್ಲ ಟ್ರೈ ಮಾಡಿಬಿಟ್ಟಿದ್ದೀನಿ. ತರಕಾರಿ ಚಿತ್ರಾನ್ನ, ಕ್ಯಾಪ್ಸಿಕಮ್ ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ, ಸಬ್ಬಕ್ಕಿ ಚಿತ್ರಾನ್ನ, ಬಟಾಣಿ ಚಿತ್ರಾನ್ನ, ಈಗ mavinakayichitranna ಮಾಡ್ತಾಯಿದ್ದೀನಿ. ಡೈಲಿ ಚಿತ್ರಾನ್ನ ಮಾಡಿಕೊಟ್ರು ತಿಂತೈತೆ, ಅಷ್ಟಿಷ್ಟ. ಬೋರ್ ಆಗಬಾರ್ದು ಅಂದ್ಬಿಟ್ಟು ಈ ಥರ ಮಾಡೋದು. ಮಾವಿನಕಾಯಿ ತೋತಾಪುರಿ ಮಾವಿನಕಾಯಿ ಸೆಟ್ ಆಗೋದು ಫ್ರೆಂಡ್ಸ್ ಇದಕ್ಕೆ. ಇನ್ನೆಲ್ಲ ಜಾಸ್ತಿ ಹುಳಿ ಇರ್ತವೆ, ಅಷ್ಟೊಂದು ಸೆಟ್ ಆಗಲ್ಲ. ಅವೆರಡು ತೋತಾಪುರಿನ ಮತ್ತು ಕ್ಯಾರೆಟ್ನ ತುರ್ಕೊಂಡೆ. ಸ್ವಲ್ಪ ತೆಂಗಿನಕಾಯಿ ತುರಿನೂ ಬೇಕು ಇದಕ್ಕೆ, ಚೆನ್ನಾಗಿರ್ತಿದೆ ಟೇಸ್ಟಾಗಿ ಅಂತ ಅಂದ್ಬಿಟ್ಟು ಇವುಗಳನ್ನೆಲ್ಲ ತುರ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಂಡೆ. ಮತ್ತು ಇದಕ್ಕೆ ನಾನು ಈರುಳ್ಳಿ ಟೊಮೊಟೊ ಏನು ಬಳಸ್ತಾ ಇಲ್ಲ ಫ್ರೆಂಡ್ಸ್, ಬರೀ ಇವುಗಳಲ್ಲೇ ಚಿತ್ರಾನ್ನ ಮಾಡೋದು. ತುಂಬ ರುಚಿಯಾಗಿರ್ತೈತೆ. ಈ ಸೀಸನಲ್ಲಿ ಬಂದಾಗ ಒನ್ ಟೈಮ್ ಆದರೂ ನಾನು ಟ್ರೈ ಮಾಡೇ ಮಾಡ್ತೀನಿ. ಈರುಳ್ಳಿ ಬಳಸ್ತೀರಾ ಇವುಗಳನ್ನೇ ತರಕಾರಿ ಮಾವಿನಕಾಯಿ ಇವುಗಳನ್ನೇ ಹಾಕಿ ಇವುಗಳಿಗೆಲ್ಲ ತುರ್ಕೊಂಡಿದ್ದಾದ್ಮೇಲೆ ಖಾರಕ್ಕೆ ಏನಾರ ಬೇಕೇ ಬೇಕಲ್ವಾ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಎರಡು ಖಾರ ಜಾಸ್ತಿ, ಅದಕ್ಕೆ ಎರಡು ಬ್ಯಾಲೆನ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ತಗೊಂಡು ಇದಕ್ಕೆ ಕಡಲೆ ಬೀಜ, ಉದ್ದಿನಕಾಳು, ಕಡಲೆಕಾಳು ಇವಿಷ್ಟು ತಗೊಂಡಿದ್ದೀನಿ. ಆಮೇಲೆ ಬಾಣಲೆ ಇಟ್ಕೊಂಡು ಬಾಣಲೆ ಬಿಸಿ ಆಗ್ತಿದ್ದಂಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಕಡಲೆ ಬೀಜ ಮೊದಲು ಹಾಕೊಂಡು ಫ್ರೈ ಮಾಡ್ಕೋಬೇಕು. ಈ ಐಟಮ್ಗಳೆಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಕೇವಲ 5-6 ನಿಮಿಷದ ರೆಸಿಪಿ ಅಷ್ಟೇ ಫ್ರೆಂಡ್ಸ್, ತಟ್ ಅಂತ ಮಾಡ್ಕೋಬೋದು. ಅದಕ್ಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಕಡಲೆಕಾಳು ಒಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಆಮೇಲೆ ಉದ್ದಿನ ಕಾಳು ಹಾಕ್ಕೊಂಡು ಸಾಸಿವೆ ಹಾಕ್ಕೋಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಇಂಗು, ಈ ಥರ ಒಗ್ಗರಣೆ ಅನ್ನಗಳಿಗೆ ಇಂಗು ಹಾಕ್ಕೊಂಡ್ರೆ ರುಚಿ ಜಾಸ್ತಿ ಆಗ್ತೈತೆ. ಇಂಗು ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವೊಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಈಗಲೇ ಉಪ್ಪು ಹಾಕ್ಕೊಬಿಡ್ಬೇಕು. ಅನ್ನಕ್ಕೆ ಹಾಕ್ಕೊಂಡಿದ್ದೀನಲ್ಲ ಅದಕ್ಕೆ ಗೊಜ್ಜುಗಾಗಷ್ಟು ಮಾತ್ರ ಹಾಕ್ಕೊಂಡು ಆಮೇಲೆ ತುರಿದಿಟ್ಕೊಂಡಿರೋದು ಹಾಕ್ಕೊಡ್ತಾ ಇದ್ದೀನಿ. ಮಾವಿನಕಾಯಿ, ಕ್ಯಾರೆಟು, ತೆಂಗಿನಕಾಯಿ ತುರಿ ಇವಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಇವುಗಳೇನು ತುರ್ಕೊಂಡಿರೋದಲ್ಲ ಫ್ರೆಂಡ್ಸ್, ಅದಕ್ಕೆ ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋ ಅವಶ್ಯಕತೆಯೇ ಇರಲ್ಲ. ಒಂದು 2-3 ನಿಮಿಷ ಈ ಥರ ಮಿಕ್ಸ್ ಮಾಡಿಕೊಂಡು ಅರಿಶಿನ ಹಾಕ್ಕೊಬಿಡೋದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಗೊಜ್ಜು ಮಾಡಿಟ್ಕೊಂಡು ಒಂದು ವಾರ ತನಕ ಬಳಸ್ಕೊಬೋದು ಆರಾಮಾಗಿ. ಹುಳಿ ಐಟಮ್ಗಳು ಬೇಗ ಕೆಡಲ್ಲ ಫ್ರೆಂಡ್ಸ್, ಹಾಗಾಗಿ. ಆಮೇಲೆ ಬೆಳಗ್ಗೆ ಮಾಡಿದ್ದೆ ರೇಷನ್ ಅಕ್ಕಿ ಅನ್ನ, ಅದನ್ನೇ ಹಾಕ್ಕೊಂಡೆ. ನೋಡಿ ಫ್ರೆಂಡ್ಸ್, ರೇಷನ್ ಅಕ್ಕಿ ಬಿಸಿ ಬಿಸಿ ಅನ್ನ ಚಿತ್ರಾನ್ನ ಪುಳಿಯೋಗರೆ ಮಾಡೋಕ್ಕೋದ್ರೆ ಮುದ್ದೆ ಥರ ಆಗ್ತೈತೆ. ಅದೇ ತಂಗಳನ್ನ ಹಾಕಿದ್ರೆ ಈ ಥರ ಪುಡಿ ಪುಡಿಯಾಗಿ ಬರ್ತೈತೆ. ಚಿತ್ರಾನ್ನ ಅಂದರೆ ರೇಷನ್ ಅಕ್ಕಿಲೂ ಸೂಪರ್ ಡೂಪರಾಗಿ ಬರ್ತೈತೆ ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ರೆ mavinakayichitranna ರೆಡಿನೇ ಆಗಿಬಿಡ್ತೈತೆ. ಕೊತ್ತಂಬರಿ ಒಂದು ಮಿಸ್ಸಿಂಗ್ ಅಷ್ಟೇ. ಅದನ್ನು ಸೈಡ್ಗೆ ಇಟ್ಬಿಟ್ಟು ಶಿವ ಬರೋಕ್ಕೆ ಇನ್ನೂ ಒಂದು 2-3 ನಿಮಿಷ ಟೈಮ್ ಇತ್ತು. ಅದರಲ್ಲಿ ಮಾವಿನ ಹಣ್ಣು ತಂದಿತ್ವಲ್ಲ ಫ್ರೆಂಡ್ಸ್ ಊರಿಂದ ಬರ್ಬೇಕಾರೆ, ಅದನ್ನು ನನ್ನ ತಲೆ ಉಪಯೋಗಿಸಿ ಕಟ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡೆ. mavinakayichitranna ಮಾವಿನ ಹಣ್ಣು ಬ್ಯೂಟಿಫುಲ್ ಕಾಂಬಿನೇಷನು. ಈ ಥರ ಐಡಿಯಾಗಳು ನಿಮಗೂ ಬರಬೇಕಾ? 10th exam ಬರ್ದಿಲ್ಲ ಅಂದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ಈ ಥರ ಐಡಿಯಾಗಳು ಬಂದ್ಬಿಡ್ತೈತೆ. ಈ ಥರ ಡಿಸೈನಾಗಿ ಕಟ್ ಮಾಡಿದೆ, ಸ್ವಲ್ಪ ವೆರೈಟಿಯಾಗಿರಲಿ ನೋಡೋಕ್ಕೆ ಅಂತ ಅಂದ್ಬಿಟ್ಟು. ನನಗೊಂದು ಅಭ್ಯಾಸ ಫ್ರೆಂಡ್ಸ್, ಮಾವಿನಕಾಯಿ ಆಗಲಿ ಹಣ್ಣಾಗಲಿ ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡೇ ತಿನ್ನಬೇಕು, ಆ ರುಚಿನೇ ಬೇರೆ. ಹಣ್ಣಿಗೂ ಸಹ ಟ್ರೈ ಮಾಡಿ ಫ್ರೆಂಡ್ಸ್, ಸೂಪರಾಗಿರ್ತೈತೆ.
ಫೈನಲಿ ಚಿತ್ರಾನ್ನ ಮಾವಿನ ಹಣ್ಣು ರೆಡಿ ಫ್ರೆಂಡ್ಸ್. mavinakayichitranna ಮಾವಿನ ಹಣ್ಣು ಏನಪ್ಪಿ ಪಾಕಿಸ್ತಾನದವರಾ? ನೋಡು ನೋಡು, ಇದೇ ನ್ಯೂಸ್ ಇವಾಗ ಎಲ್ಲಾರ ಮನೇಲೂ. ಸ್ಪೂನ್ ಇಟ್ಟಿದ್ದೀನಪ್ಪಿ.
ಯಾಕೆ ನಾವೇನು
ಏ ಏ ಏ ಬಿಡಪ್ಪ ರಾಜ, ಚೆನ್ನಾಗಿದ್ದತ್ತೋ?
ಮತ್ತೆ.
ಶಿವಾಗ ಚಿತ್ರಾನ್ನ ಅಂದರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್, ಅದಕ್ಕೆ ವೆರೈಟೀಸ್ ಆಫ್ ಚಿತ್ರಾನ್ನ ಮಾಡ್ತಾ ಇರ್ತೀನಿ ಆಗಾಗ. ಊಟ ಎಲ್ಲ ಆದ್ಮೇಲೆ ಮಾವಿನ ಹಣ್ಣು ತಿನ್ನು. ಓಕೆ ಫ್ರೆಂಡ್ಸ್, ಈಗ ಇನ್ನೂ ಇದರಲ್ಲಿ ಒಂದು 10-15 ಮಾವಿನಕಾಯಿಗಳವೆ. ಇವುಗಳಲ್ಲಿ ಏನಪ್ಪ ಮಾಡೋದು ಅಂತ ನಾನು ತಲೆ ಕೆಡಿಸ್ಕೊಂಡು ಇನ್ಸ್ಟಾಗ್ರಾಮ್ಗೆ ಎಂಟ್ರಿ ಕೊಟ್ಟೆ. ತಲೆ ಕೆಟ್ಟಾಗೆಲ್ಲ ಇನ್ಸ್ಟಾಗ್ರಾಮಿಗೆ ಎಂಟ್ರಿ ಕೊಡಬೇಕು ಫ್ರೆಂಡ್ಸ್, ಅದೊಂಥರ ಪ್ರಾಬ್ಲಮ್ ಸೊಲ್ಯೂಷನ್ ಸ್ಪಾಟು, ಹಂಗೆ ಟೈಮ್ ವೇಸ್ಟ್ ಸ್ಪಾಟು ಸಹ. ಅದಕ್ಕೆ ಅಲ್ಲಿ ಒಂದು ತಕ್ಷಣ ಒಂದು ವಿಡಿಯೋ ಬಂತು, ಮಾವಿನಕಾಯಿನ ವರ್ಷ ಪೂರ್ತಿ ಹೆಂಗೆ ತಿನ್ಬೋದು, ಅದಕ್ಕೊಂದು ರೆಸಿಪಿ ಐತೆ ಫ್ರೆಂಡ್ಸ್. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು, ಅದನ್ನು ಮಾಡ್ತಾ ಇದ್ದೀನಪ್ಪಿ. ಆಲ್ the best ಹೇಳು.
All the best.
ನೀನು ತಿನ್ನೋದಲ್ಲ, ನಿನಗೆ ನಾನು ಆಲ್ the best ಹೇಳಬೇಕು.
ಮುಗೀತಲ್ಲ, ಎಲ್ಲ ಮುಗೀತು.
ಈಗ ಇದರಲ್ಲಿ ಉಪ್ಪಿನಕಾಯಿನ ಹಾಕ್ಬೋದು, ಖಾರದ ಪುಡಿ ಇಲ್ಲ ಫ್ರೆಂಡ್ಸ್, ಮನೇಲಿ ಮಾಡಿಸಿರೋದೇ ಖಾರದ ಪುಡಿ, ಇಲ್ಲ ಮಿಲ್ಲಲ್ಲಿ ತಂದಿರೋದ್ರಲ್ಲೇ ಮಾಡಬೇಕು. ಪ್ಯಾಕೆಟ್ ಅಷ್ಟು ಚೆನ್ನಾಗಿ ಬರಲ್ಲ ಉಪ್ಪಿನಕಾಯಿಗೆ. ಅದಕ್ಕೆ ಒಂದು 5 ಮಾವಿನಕಾಯಿನ ಬೇಯಿಸಾಕಾಕ್ಬೇಕು. ಈ ರೆಸಿಪಿಗೆ ಬೇಯಿಸ್ಕೋಬೇಕು ಮಾವಿನಕಾಯಿನ. ಕೆಲ್ಸಕ್ಕೋಗ್ತೀಯಾ? ಬಾಯ್ ಬಾಯ್, ಮೀಟ್ you ಸಾಯಂಕಾಲ. ಈ ಥರ ತೊಳ್ಕೊಂಡು ತುಂಬ ನೀರು ಹಾಕ್ಕೊಂಡಿದ್ದೀನಿ. ಏನಕ್ಕೆ ಇಷ್ಟೊಂದು ಆತುರದಿಂದ ಈ ರೆಸಿಪಿನ ಮಾಡ್ತಿದ್ದೀನಿ ಅಂದರೆ, ಇದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ಮನೇಲೈತೆ, ಮತ್ತು ಇದಕ್ಕೆ ಎಣ್ಣೆ ಅದು ಇದು ಏನೂ ಬೇಕಾಗಿಲ್ಲ. ಇರೋ ಐಟಮ್ಸಲ್ಲಿ, ಕಡಿಮೆ ಐಟಮ್ಸಲ್ಲಿ ಮಾಡ್ಬೋದು. ಅದಕ್ಕೆ ನಾನು ಕಂಜೂಸಾದ್ರೂ ಇದನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. 2 ವಿಸಿಲ್ ಬೇಯಿಸ್ತೀನಿ. ಹೊಟ್ಟೆ ಹಸ್ದಾಗ ನೀನೇ ತಿಂತೀಯಾ?
ಓ, ನೋಡ್ಬಿಟ್ಟಾ?
ಭಾನುವಾರದವರೆಗೂ ವೇಟ್ ಮಾಡು, ತಿನ್ನುವ ಜಮಾಯಿಸುವ ಅಂದರೆ ನಾಟಕ ಮಾಡ್ತಾನೆ ನಾಟಕ.
ನನಗ್ ಕೋಪ ಬಂದ್ರೆ ತಿಂದೆ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ.
ಫ್ರೆಂಡ್ಸ್, ಈಗ ಸಂಜೆ 5 ಗಂಟೆ ಆಯಿತು. ನೀರೊಲೆಗೆ ಬೆಂಕಿ ಹಾಕಿದ್ದೀನಿ, ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತೆ. ಇವತ್ತು ಶನಿವಾರ ಶಿವ ದೇವಸ್ಥಾನಕ್ಕೆ ಹೋಗ್ತಿತ್ತಲ್ಲ, ಹೆಂಗೆ ಹೋಗ್ಬತ್ತೈತೋ ಏನೋ ಪಾಪ ಗಂಡಪ್ಪ. ಅದೇನೋ ಮ್ಯಾಂಗೋದಲ್ಲಿ ರೆಸಿಪಿ ಮಾಡ್ತೀನಿ ಅಂದ್ಬಿಟ್ಟು 5 ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಲ್ಲ, ನನ್ನಂತ ಹೆಣ್ಮಕ್ಳೇ ಇರಬೇಕು ಫ್ರೆಂಡ್ಸ್. ಸಾಕಾಗೋಯ್ತು ಫ್ರೆಂಡ್ಸ್, ಕೈ ಸಿಕ್ಕಾಪಟ್ಟೆ ನೋವು ಬಂದ್ಬಿಡ್ತು ನನಗೇನಂದ್ರೆ ಫ್ರೆಂಡ್ಸ್, ಇಲ್ಲಿ ನರ್ಸರಿಲಿ ಕೆಲಸ ಮಾಡ್ಬೇಕಾದ್ರೆ ಗಿರಣ ನಾವು ಬೆರಳಲ್ಲೇ ಮಣ್ಣಾಕ್ತೀವಲ್ಲ ಒಳಗಡೆ, ಮಣ್ಣನ್ನು ತಳ್ಳಿ ತಳ್ಳಿ, ಅದು ಎಫೆಕ್ಟು ಇವಾಗ ಗೊತ್ತಾಗ್ತೈತೆ ನನಗೆ. ಕೈ ಸ್ವಾಧೀನನೇ ಇಲ್ಲ ನನಗೆ. ಛೇ, ಏನು ಮಾಡೋದು ಫ್ರೆಂಡ್ಸ್, ಹೋಗ್ಲಿ ಬಿಡಿ ಫ್ರೆಂಡ್ಸ್. ಮಾವಿನಕಾಯಿನ ಹಂಗೆ ಒಂದು ವಿಸಿಲ್ ಕುಗ್ಸಿ, ಇನ್ನೂ ಬಿಸಿ ಐತೆ. 2 ಗಂಟೆಲಿ ಬೇಯಿಸಿದ್ದು, ಈಗ 5 ಗಂಟೆ ಆಯ್ತು. ಇದನ್ನ ಸುಲ್ದಿ ಮಾಡಿಡ್ತೀನಿ ಫ್ರೆಂಡ್ಸ್. ಇದನ್ನ ಬಿಸ್ಲಿಗೆ ಹಾಕ್ಬೇಕು ಈ ರೆಸಿಪಿನ. ಮಳೆನೇ ಸ್ಟಾರ್ಟ್ ಆಗೈತೆ, ಹೊತ್ತು ಮುಳುಗ್ತು. ನಾಳೆ ಒಣಗಾಕೋಬೋದು, ಮಾಡಿ ಫ್ರಿಜ್ಜಲ್ಲಿ ಇಕ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's try. ಚೆನ್ನಾಗಿ ಬೆಂದೈತೆ. ವಾವ್ ವಾವ್ ವಾವ್, ಬೇಯಿಸಿರೋ ಮಾವಿನಕಾಯಿ, ಹಣ್ಣಾಗಿರೋ ಮಾವಿನ ಹಣ್ಣು ಸ್ಮೆಲ್ ಬರ್ತೈತಲ್ಲ ಫ್ರೆಂಡ್ಸ್, ಹಂಗ್ ಬರ್ತೈತೆ ಬೇಯಿಸ್ತಾರೆ. ಹಣ್ಣಾಗೋದೇನಾರ ಮಾವಿನಕಾಯಿ ಲೇಟ್ ಆಯ್ತಾ ಫ್ರೆಂಡ್ಸ್ ನಿಮ್ಮ ಮನೇಲಿ, ಬೇಯಿಸ್ಕೊಬಿಡ್ರಿ, ತಿಂತಾರ್ರಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಇದನ್ನ ಸಿಪ್ಪೆನೆಲ್ಲ ತಕ್ಕೋಬೇಕು ಫ್ರೆಂಡ್ಸ್. ಈ ಸಿಪ್ಪೆ ಒಳಗೆ ಇರ್ತೈತಲ್ಲ ಮಾವಿನಕಾಯಿ ಅಂಟ್ಕೊಂಡಿರೋದು, ಅದನ್ನೆಲ್ಲ ಇದ್ರೊಳಗಡೆನೆ ಬಿಡ್ಬೇಕು. ಹೆಂಗ್ ಮಾಡೋದು? ಈ ಥರ ಇದ್ರೊಳಗಿರೋ ಏನಂತಾರೆ ಇದನ್ನ ಇಲ್ಲಿ ಬಿಟ್ಟು ಸಿಪ್ಪೆ ಮಾತ್ರ ತಗೋಬೇಕು.
ಈ ಥರ ತೆಗ್ದು ಹಾಕ್ಬೇಕು. ಏನೋ ನನಗೆ ಗೊತ್ತಿಲ್ಲ, ನಾನೇ ಟ್ರೈ ಮಾಡ್ತಾಯಿದ್ದೀನಿ. ಹೋಟೆಲ್ ಇರೋದಷ್ಟೇ. ಸ್ವಲ್ಪ ಬಿಸಿ ಐತೆ, ಅದನ್ನು ಸಹ ಕಿವುಚ್ಕೊಂಡು ಇದ್ರೊಳಗೆ ಹಾಕ್ಕೋಬೇಕು. ಚಿಕ್ಕ ವಯಸ್ಸಲ್ಲಿ ಈ ವಾಟೆಗೆ ಒಂದು ಯುದ್ಧ ನಡೀತಾ ಇತ್ತು ನಂದು ನನ್ನ ತಮ್ಮಂದ್ರ ಮಧ್ಯ. ಕಟ್ ಮಾಡೋ ಫ್ರೆಂಡ್ಸ್ ಹಣ್ಣು ಆ ಕಡೆ ಈ ಕಡೆ, ಮತ್ತೆ ಮಧ್ಯ ಭಾಗ, ಮಧ್ಯ ಭಾಗನೇ ವಾಟೆನೇ ದಪ್ಪ ಇರ್ತಾ ಇತ್ತಲ್ಲ, ಅದೇ ಬೇಕು ನಮ್ಗೆ. ಮೂವರು ಕಿತ್ತಾಡ್ತೀವಿ, ನನಗ್ ಬೇಕು ನನಗ್ ಬೇಕು ನನಗ್ ಬೇಕು ಅಂತ ಏನೇನೋ ಯುದ್ಧಗಳು.
ಈ ಥರ ಮಾವಿನಕಾಯ್ದು ಗೊಜ್ಜೆಲ್ಲ ತಗೊಂಡೆ ಫ್ರೆಂಡ್ಸ್. ಇಷ್ಟು ಅರ್ಧ ಬಂಡ್ಲಿ ಆಯಿತು. ಇದನ್ನು ಸ್ಟವ್ ಮೇಲೆ ಇಟ್ಕೊಂಡು ಉರಿಬೇಕು ಉರಿಬೇಕು ಉರಿಬೇಕು. ಎಣ್ಣೆ ಏನು ಹಾಕಂಗಿಲ್ಲ, ಅದನ್ನು ಫ್ರೈ ಮಾಡ್ತಾನೆ ಇರಬೇಕು. ಒಂದು ಸ್ವಲ್ಪ ಅದು ನೀರಿನ ಅಂಶ ಎಲ್ಲ ಹೋಗಬೇಕು ಅಂತ ಅನ್ಕೋತೀನಿ, ಅದಕ್ಕೆ ಹಿಂಗೆ ಹೇಳಿದ್ರೇನೋ ಕಾರಣ ಹೇಳಲಿಲ್ಲ ಫ್ರೆಂಡ್ಸ್. ಅವ್ರು ಹೆಂಗೆ ಮಾಡಿದ್ರೆ ನಾನು ಹಂಗೆ ವೀಡಿಯೋಸ್ ನೋಡ್ಕೊಂಡು ಮಾಡ್ತಾಯಿದ್ದೀನಿ. ಹೆಂಗೆ ಬರ್ತೈತೆ ಅಂತಲೂ ಒಂದು ಐಡಿಯಾನೂ ಇಲ್ಲ. ಅದೇನೋ ಟ್ರಾನ್ಸ್ಪರೆಂಟಾಗಿ ಬರಬೇಕು ಅಂತಂದರು, ಅಂದರೆ ಅರ್ಥ ಆಗಲಿಲ್ಲ ನನಗೆ, ಆದರೂ ಮಾಡ್ತಾಯಿದ್ದೀನಿ. ಒಂದು 10 ನಿಮಿಷಗಳ ಕಾಲ ಈ ಥರ ಮಾಡಿಕೊಂಡು ಆಮೇಲೆ ಅದಕ್ಕೆ ಉಪ್ಪು ಖಾರ ರುಚಿಗೆ ತಕ್ಕಷ್ಟು ಎಷ್ಟೆಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡೆ. ಆಮೇಲೆ ಇದನ್ನು ಫ್ರೈ ಮಾಡ್ತಾ ಇರಬೇಕು, ಇದನ್ನು ಟ್ರಾನ್ಸ್ಪರೆಂಟ್ ಬರಬೇಕಂತೆ. ಹಾಗಾಗಿ ಇದನ್ನು 10 ನಿಮಿಷ ಟೈಮ್ ತಗೊಂಡು ಮಾಡಿದೆ. ಒಟ್ಟು ಒಂದು 30 ನಿಮಿಷ ಗಂಟ ಮಾಡಿದೆ ಅಂದ್ಕೊಳ್ಳಿ ಇದನ್ನು. ಅದೇನೋ ಗೊತ್ತಿಲ್ದಿರನೇ ಮಾಡ್ಕೊಂಡು ಹೋದೆ. ಆಮೇಲೆ ಇಷ್ಟ ಆಯಿತು ಫ್ರೆಂಡ್ಸ್. ಹಿಂಗೆ ಏನಿಲ್ಲ ಫ್ರೆಂಡ್ಸ್, ಇದನ್ನು ಆಫ್ ಮಾಡಿಬಿಟ್ಟು ತೆಳ್ಳಗೆ ಒಂದು ತಟ್ಟೆನೆಲ್ಲ ಅಂಡ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಕೊಳ್ಳೋದು, ಗಟ್ಟಿ ಮಾಡಿ ಇಟ್ಕೊಳ್ಳೋದು ಅಷ್ಟೇ. ಆದರೆ ನಾನು ಹಂಗೆ ಮಾಡೋಷ್ಟ್ರಲ್ಲಿ ಮಳೆನೇ ಬಂದ್ಬಿಡ್ತು.
ಫ್ರೆಂಡ್ಸ್, ಇವಾಗ ನಾನು ಮಾಡಿರೋ ಎಕ್ಸ್ಪೆರಿಮೆಂಟ್ ತಣ್ಣಗಾಗಬೇಕು. ಅದ್ರದ್ದು ಕೆಲಸ ಇನ್ನ ಬೆಳಗ್ಗೆನೇ ಇರೋದು. ಹಂಗಂಗೆ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಎತ್ತಿಕ್ಬಿಡ್ತೀನಿ. ಬೆಳಗ್ಗೆ ಅದನ್ನ ಕಂಟಿನ್ಯೂ ವಿಡಿಯೋ ಹಾಕ್ತೀನಿ. ಏನ್ ದೊಡ್ಡ ರೆಸಿಪಿ ಅಂತ ಬಿಲ್ಡಪ್ ಕೊಟ್ಕೋತಾ ಇದೀನಿ, ಹೆಂಗ್ ಬತ್ತೈತ ಏನೋ ಗೊತ್ತಿಲ್ಲ. ವರ್ಷ ಪೂರ್ತಿ ಅದನ್ನ ರೆಸಿಪಿನ ಇಟ್ಕೊಂಡು ತಿನ್ಬೋದಂತೆ ಫ್ರೆಂಡ್ಸ್. ವರ್ಷ ಪೂರ್ತಿ ನಮ್ಗೆ ಮಾವಿನಕಾಯಿ ಸಿಕ್ಕಲ್ಲ, ಉಪ್ಪಿನಕಾಯಿ ಮಾಡ್ಕೊಂಡು ತಿನ್ಬೋದು. ಅದು ಬಿಟ್ರೆ ಹಂಗಂಗೆ ಮಾವಿನಕಾಯಿ ತಿನ್ಬೇಕು ಅನಿಸ್ದಾಗ ಇದು ಮಾಡ್ಕೋಬೋದಂತೆ. ಟ್ರೈ ಮಾಡೋಣ ಅಂತ ಅನ್ಕೊಂಡಿದೀನಿ. ಮಳೆ ಬೇರೆ ಜೋಡಾಯ್ತು, ಶಿವ ನೀರ್ ಕಾಯಿಸಿದ್ದು ಆರೋಯ್ತು, ಶಿವ ಹೋಗಿ ಟೀ ಕುಡಿಯಕ್ ಹೋಗೈತೆ ಬೇಕ್ರಿನಲ್ಲಿ. ಏನೇನೋ ವಿಚಿತ್ರವಾಗಿ ನಡೀತೈತೆ ಫ್ರೆಂಡ್ಸ್ ಜೀವನ. ಈಗ ಶಿವ ಬಂದ್ಮೇಲೆ ಒಂದೆರಡು ರೌಂಡು ಇದು ಟಾರ್ಚರ್ ಕೊಟ್ಬಿಟ್ಟು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಮಳೆ ಜೋರಾಯ್ತು ಫ್ರೆಂಡ್ಸ್, ಕರೆಂಟ್ ಇರ್ತೈತೆ ಇಲ್ಲ ಗೊತ್ತಿಲ್ಲ, ಅಡುಗೆ ಬೇರೆ ಮಾಡ್ಬೇಕು. ಮಳೆ ಬೀಳ್ತಾ ಐತೆ ಜೋರಾಗೆ. ನಮ್ ಟಾಮು ಬೇರೆ ಅಡ್ರೆಸ್ ಇಲ್ಲ, ಮಳೇಲಿ ಎಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾವನೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಈಗ ಟೈಮ್ ಬಂದು 7:30 ಆಯಿತು. ಈಗಷ್ಟೇ ಮಳೆ ಎಲ್ಲ ನಿಂತದ್ದು. ಅಡುಗೆ ಮಾಡೋಕ್ಕೆ ಬೋರ್ ಆಗ್ತೈತೆ. ಶಿವ ಅಂತೂ ಸೋಫಾ ಒಳಗೆ ಬೆರ್ತೋಗೈತೆ, ಕಾಣಿಸ್ತಾನೆ ಇಲ್ವಲ್ಲಪ್ಪಿ.
ನೋವಿದೆ, ಆಕ್ರೋಶ ಇದೆ.
ಅಂದರೆ ಹಂಗಿಸ್ತಾ ಇಲ್ಲ ನಾನು, don't misunderstanding me. ಅಳಸಂದಕಾಯಿ ಆಲೂಗಡ್ಡೆ ಹುಳಿ, ಅಳಸಂದೆ ಕಾಳು ಆಲೂಗಡ್ಡೆ ಹುಳಿ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಸೊ ಸಿಂಪಲ್ ಆ್ಯಂಡ್ ಸ್ವೀಟಾಗಿ ಇದು ಮಾಡ್ತೀನಿ, ತಿಂತೀನಿ, ಮಲಗ್ತೀನಿ. ಕ್ವಿಕ್ಕಾಗಿ ಹೆಂಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನನಗೀಗ ತಲೆ ಕೆಟ್ಟೈತೆ, ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಆದರೂ ಅಡುಗೆ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. 5 ನಿಮಿಷದಲ್ಲಿ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಆಚೆ ಹೋಗ್ಬಿಡ್ತೀನಿ. ಅದು ವಿಸಿಲ್ ಬಂದಮೇಲೆ ಆಚೆ ಬಂದು ಓಪನ್ ಮಾಡ್ಕೊಂಡು ಹಾಕೊಂಡು ತಿಂತೀನಿ, ಮುದ್ದೆ ಮಾಡ್ಕೊಂಡು. ಅಷ್ಟೇ ಸಿಂಪಲಾಗಿ ಮಾಡೋದು ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್ ನಿಮಗೆ.
ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕರಿಬೇವು, ಆಲೂಗಡ್ಡೆ, ಬೀನ್ಸ್ ತೊಗೊಂಡಿದ್ದೀನಿ. ಅಲಸಂದೆ ಕಾಳು ನೆನೆಸಿರಲಿಲ್ಲ ಫ್ರೆಂಡ್ಸ್, ತೊಳೆಯಕ್ಕೆ ಹಾಕೊಂಡಿದ್ದೀನಿ. ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ದಿಢೀರಂತ ಮಾಡಬೇಕು ಅಂತ ಹಿಂಗೆ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡು ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಲಾಸ್ಟಲ್ಲಿ ಒಗ್ಗರಣೆ ಹಾಕೊಳ್ಳೋಷ್ಟು ಪೇಷನ್ಸ್ ಇಲ್ಲಾಂದರೆ ಹಿಂಗೆ ಮಾಡಿ ಫ್ರೆಂಡ್ಸ್, ನಾನು ಹೇಳ್ಕೊಡ್ತೀನಿ. ಆಮೇಲೆ ಕರಿಬೇವು ಹಾಕ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಬೇಳೆ ಸಾರಾಗಲಿ ಏನು ಮಸಾಲೆ ಸಾರಾಗಲಿ ಏನೇ ಆಗಲಿ ಸ್ಟಾರ್ಟಿಂಗೇ ಒಗ್ಗರಣೆ ಹಾಕ್ಬಿಟ್ಟು ತರಕಾರಿ ಹಾಕ್ಬಿಟ್ಟು ಎಲ್ಲ ಮಸಾಲೆಗಳೆಲ್ಲ ಹಾಕ್ಬಿಟ್ಟು ಬೇಯ್ಸಕ್ಕೆ ಹಾಕ್ಬಿಟ್ರೆ ಬೇಗ ಹೋಗ್ತೈತೆ. ನನಗೆ ಅಡುಗೆ ಮಾಡೋಕ್ಕೆ ಇಷ್ಟನೇ ಇಲ್ಲ ಅನ್ನೋ ಟೈಮಲ್ಲಿ ನಾನು ಈ ಥರ ಮಾಡ್ತೀನಿ. ಈರುಳ್ಳಿ ಇವೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹುಳಿ ಟೊಮೊಟೊ ಎರಡು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹುಳಿ ಸಾರುಗಳಿಗೆ ಹುಳಿ ಟೊಮೊಟೊ ಹಾಕ್ಕೊಂಡು ಮಾಡಿದ್ರೆ ಸೂಪರ್ ಟೇಸ್ಟ್ ಇರ್ತದೆ. ಇದನ್ನು ಅರ್ಧಂಬರ್ಧ ಫ್ರೈ ಆಗ್ತಿದ್ದಂಗೆ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಈ ಅಲಸಂದೆ ಕಾಳು ಹುಳಿಗೆ ಆಲೂಗಡ್ಡೆ ಬದನೆಕಾಯಿ ಎರಡೇ ಸೂಟ್ ಆಗೋದು ಫ್ರೆಂಡ್ಸ್. ಬದನೆಕಾಯಿ ಬದಲು ಬೀನ್ಸ್ ಹಾಕಿದ್ದೀನಿ, ಎರಡು ಬಾಬಾ ಬಿ ಬಿ ಮ್ಯಾಚ್ ಆಗ್ತೈತೆ ಅಂತ. ಆಮೇಲೆ ಅಲಸಂದೆ ಕಾಳು ತೊಳೆದು ಹಾಕ್ಕೊಂಡಿದ್ದೀನಿ. ಅಲಸಂದೆ ಕಾಳನ್ನ ನೆನೆಸ್ಬಿಟ್ಟು ಮಾಡಿದ್ರೇ ಬೇಗ ಬೇಯೋದು, ಆದರೂ ಒಂದು ಬಂಡ ಧೈರ್ಯದಲ್ಲಿ ಮಾಡಿದೆ. ಆಮೇಲೆ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಮೇನ್ sambar ಪುಡಿ ಫ್ರೆಂಡ್ಸ್. sambar ಪುಡಿ ಟೇಸ್ಟ್ ಇದ್ದರೆ ಹೆಂಗಾರ ಮಾಡಲಿ ಸಾರು ಟೇಸ್ಟ್ ಬಂದೇ ಬರ್ತೈತೆ. sambar ಪುಡಿಯನ್ನು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟು ಇದನ್ನು ಕ್ಯಾಪ್ ಮುಚ್ಚಿಬಿಟ್ಟು 3 ವಿಸಿಲ್ ಬೇಯಿಸ್ತೀನಿ. ನೆನೆಸ್ಕೊಬಿಟ್ರೆ 2 ವಿಸಿಲ್ ಸಾಕು ಕಾಳು ನೆಂದರೆ. ಆದರೆ ನೆನೆಸ್ಕೊಂಡಿಲ್ಲ ಅಂದ್ಬಿಟ್ಟು 3 ವಿಸಿಲ್ ಹಾಕ್ಕೊಂಡೆ. ಕರೆಕ್ಟಾಗಿ ಸರಿ ಹೋಯ್ತು. 3 ವಿಸಿಲ್ಗೆ ನುಣ್ಣಗೆ ಬೆಂದ್ಕೋತು ಸಾರು.
ಇದು ನಮ್ಮ ದಿಢೀರ್ ಅಲಸಂದೆ ಕಾಳು ಹುಳಿ ಮುದ್ದೆ ಫ್ರೆಂಡ್ಸ್. ಬೀನ್ಸ್ ಇತ್ತು ಅಂತ ಹಾಕ್ಬಿಟ್ಟೆ. ಟಾಮ್ಸಿ ಅವ್ನು ನಿದ್ದೆಲ್ಲ.
ಟಾಮು ಟೀಮು.
ಇದೇ ಫಸ್ಟ್ ಟೈಮ್ ಅಲ್ಲ ಇಷ್ಟು ಲೇಟಾಗಿ ಅಡುಗೆ ಮಾಡಿದ್ದು. ನಂಗೆ ತಲೆ ಕೆಟ್ಟೋಗ್ತೈತೆ ಮಳೆ ಬಿದ್ದರೆ ಫ್ರೆಂಡ್ಸ್.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಕೆಳಗೆ ಕೂತ್ಕೊಳ್ಳಿ ಸ್ವಾಮಿ,
ನಂಗೆ ಡ್ಯೂಟಿ ತಪ್ಪಾಯ್ತು.
ರೂಢಿ ತಪ್ಪಾಯ್ತು ಕೆಳಗೆ ಕೂತ್ಕೊಳ್ಳೋದು. ಹೆಂಗೆ ಫ್ರೆಂಡ್ಸ್, ಊಟ ತಿನ್ನೋದು ತಪ್ಪಿಸ್ಬಿಡು. ಚೆನ್ನಾಗಿದ್ದತೋ ಹುಳಿ, ತುಂಬ ಚೆನ್ನಾಗಿರ್ತೈತೆ ಅಲಸಂದೆ ಕಾಳು ಹುಳಿ.
ಪರವಾಗಿಲ್ಲ.
ಸೂಪರ್ ಆಯ್ತಾ? sambar ಪುಡಿ ಪ್ರಭಾವ ಅದು. ಅಪ್ರಿಷಿಯೇಟ್ ಅನ್ನೇನು ಅಪ್ರಿಷಿಯೇಟಿಂಗು ನನಗೆ ಕೊಡಬೇಡ, ಹೇಳಕ್ಕೆ ಬರ್ತಾ ಇಲ್ಲ. ಟಾಮಲು ಕಿವಿನಲ್ಲೇ ಕಿವಿನಲ್ಲೇ ಆನ್ಸರು.
ಏನು? ಇದು ಸ್ಟೈಲ್.
ನೋಡಿದ್ರ ಫ್ರೆಂಡ್ಸ್ ಎಷ್ಟು ಜಂಬ ಐತೆ ಅವನಿಗೆ. ಅರ್ಜೆಂಟಾಗಿ ಮಾಡೋ ಅಡುಗೆಗಳು ಹಿಂಗೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಟೇಸ್ಟ್ ಆಗಿತ್ತು. ನನಗೆ ಫುಲ್ ಖುಷಿ ಆಯಿತು, ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಈಗ ನಾನು ವಿಶ್ ಮಾಡೋಣ ಅಂತ ಅನ್ಕೊಂಡೆ ಫ್ರೆಂಡ್ಸ್, ವೈಫೈ ಪ್ರಾಬ್ಲಮ್ ಆಗ್ಬಿಟ್ಟೈತೆ ಮತ್ತೆ ಮಧ್ಯಾಹ್ನದಿಂದ. ಅವ್ರು ನಾಳೆ ಬಂದು ರೆಡಿ ಮಾಡೋರ್ಗು ವೈಫೈ ಕನೆಕ್ಷನ್ ಆಗಲ್ಲ, ನನ್ನ ನೆಟ್ವರ್ಕ್ ಸಿಗಲ್ಲ, ಕಮೆಂಟ್ಗಳಿಗೆ ರಿಪ್ಲೈ ಮಾಡಿ ಬರ್ಕೋಬೇಕಲ್ಲ ಫ್ರೆಂಡ್ಸ್. ನಾನು ವಿಶ್ ಮಾಡೋದು ಮಿಸ್ ಆಗ್ತೈತೆ ಇವತ್ತು. ಅದಕ್ಕೆ ಶಿವ ಹಾಸಿಗೆ ಆಗ್ತೈತೆ. ನೀವು ಮಂಚ ಎತ್ತಾಕ್ದಾಗಿಂದ ಎಲ್ಲಿ ಮಲಗ್ತಾ ಇದ್ದೀರ ಅಂದ್ರಲ್ಲ ಫ್ರೆಂಡ್ಸ್, ನೆಲದ ಮೇಲೆ. ನಿಜ ಹೇಳಬೇಕು ಫ್ರೆಂಡ್ ಅಂದರೆ ಫ್ರೆಂಡ್ಸ್, ಆ ಮಂಚದ ಮೇಲೆ ಬೆಡ್ಡೆಲ್ಲ ಕಚ್ಕೊಬಿಟ್ಟು ತಳಕ್ಕೆ ನೆಲದ ಮೇಲೆ ಮಲಗ್ದಂಗೆ ಫೀಲ್ ಇತ್ತು. ಈಗ ನೆಲದ ಮೇಲೆ ಮಲಗಿದ್ರೆ ಏನು ಡಿಫ್ರೆನ್ಸ್ ಅನಿಸ್ತಾ ಇಲ್ಲ, ಇದೇ ಆರಾಮ ಅನಿಸ್ತೈತೆ, ಚೆನ್ನಾಗೈತೆ. ಚಿಕ್ಕ ವಯಸ್ಸಿಂದ ನಾವು ಇದ್ರ ಮೇಲೆಲ್ಲ ಮಲಗಿ ಬೆಳೆದಿದ್ದು ಫ್ರೆಂಡ್ಸ್. ಮಧ್ಯದಲ್ಲಿ ಬಂದಿದ್ದು ಮಂಚ ಮಧ್ಯದಲ್ಲೇ ಹೋಗ್ಬಿಡ್ತು, ಊರಿಗೆ ಹಾಕ್ಬಿಡ್ತೀವಿ ಅದನ್ನು. ಹೋದಾಗ ಅಲ್ಲಿ ನಾವು ರೆಸ್ಟ್ ಮಾಡೋಕೆ ಬೇಕಾಗ್ತೈತೆ. ಚೆನ್ನಾಗೈತೆ ಫ್ರೆಂಡ್ಸ್, ಕೆಳಗೆ ಮಲ್ಗೋಕ್ಕೆ ಚೆನ್ನಾಗೈತೆ ನನಗಂತೂ. ಈ ಥರ ಚಾಪೆ ಮೇಲೆ ಒಂದೆರಡು ಬೆಡ್ಶೀಟುಗಳು ಹಾಕ್ಕೊಂಡು ಮಲಗ್ತಾರದೆ. ಇದು ಕಾರ್ಪೆಟ್ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪ್ಲಾನ್ ಯಾವಾಗ ಸಕ್ಸಸ್ ಆಗ್ತೈತೆ ನೋಡೋಣ. ಓಕೆ ಫ್ರೆಂಡ್ಸ್, ನಾಳೆಯಿಂದ ಫ್ರೆಶ್ ಆಗಿ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ವೈಫೈ ಕನೆಕ್ಷನ್ ಕೊಟ್ಕೊಂಡು ನಾಳೆಯಿಂದ ವಿಶ್ ಮಾಡ್ತೀನಿ. ಎಂಡೋರ್ಗೂ ಯಾರೆಲ್ಲ ವೀಡಿಯೋ ನೋಡಿದ್ರೆ thank you so much friends. Bye bye, good night.